ನೋಡು, ಕ್ಷಮಿಸ್ಬಿಡು ಅಂತ ಕೇಳಿದ್ನಲ್ಲ.
ಹ.
ಈ ವಿಷಯ ಹೊರಗಡೆ ಯಾರಿಗಾದ್ರೂ ಗೊತ್ತಾದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತಮ್ಮ. ನಿನಗೆ ಒಂದು ಲಕ್ಷ ದುಡ್ಡು ಬೇಕು ತಾನೆ? ಯಾವ ಶ್ಯೂರಿಟಿನೂ ಬೇಡ, ನಾನು ಕೊಡ್ತೀನಿ ನಿನಗೆ.
ಛೀ! ನಿನ್ ಹಣ ನನ್ಗೇನ್ ಬೇಕಾಗಿಲ್ಲ. ತಪ್ಪ್ ಮೇಲ್ ತಪ್ಪ್ ಮಾಡ್ಬಿಟ್ಟು ಆ ತಪ್ಪ್‌ನ ಹಣ ಕೊಟ್ಟು ಮುಚ್ಚಾಕೋಕ್ ನೋಡೋ ನಿನ್ ಥರ ಮೋಸ ಮಾಡೋ ಜನಗಳ್ಗೆ ಮೊದ್ಲು ಶಿಕ್ಷೆ ಕೊಡ್ಬೇಕು.
ನನ್ನನ್ನು ಕ್ಷಮಿಸ್ಬಿಡಮ್ಮ, ಬೇಕಿದ್ರೆ ನೀನು ಕಾಲಿಗೆ ಬೀಳ್ತೀನಮ್ಮ.
ಛೀ! ವಯ್ಸಾದವ್ರು ಅಂತ ನಿನ್ನ ಸುಮ್ನೆ ಬಿಟ್ಟ್ ಹೋಗ್ತಿದೀನಿ. ಇಲ್ಲ ಅಂದ್ರೆ ನಡ್ಯೋದೇ ಬೇರೆ. ಇನ್ಮೇಲೆ ಈ ಥರ ಬೇರೆ ಯಾರತ್ರನೂ ನಡ್ಕೋಬೇಡ. ಹೆಣ್ಮಕ್ಳು ಅಂದ್ರೆ ನಿಂಗ್ ಅಷ್ಟೊಂದ್ ಕೇವ್ಲನಾ? ಹೂಂ.